ಕೋಲಾರ ವರದಿ. ಪಿಸ್ತೂಲ್ ಲಾಂಗುಗಳ ತೋರಿಸಿ ಮನೆಯಲ್ಲಿ ದರೋಡೆ, ಒಂಟೆ ಮನೆ ಗುರಿಯಾಗಿಸಿಕೊಂಡ ದರೋಡೆ ಮಾಡಿರುವ ಖದೀಮರು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತಾಡಿಗೋಲ್ ಕ್ರಾಸ್ನಲ್ಲಿ ಘಟನೆ. ರಾಷ್ಟ್ರೀಯ ಹೆದ್ದಾರಿ ಪಕ್ಕದ ಜಮೀನಿನಲ್ಲಿ ಮನೆ ಕಟ್ಟಿಕೊಂಡು ಜೀವನ ಮಾಡುತ್ತಿದ್ದ ಕುಟುಂಬ, ಮನೆಯಲ್ಲಿ ಇಬ್ಬರು ಮಹಿಳೆಯರು ಇದ್ದದನ್ನು ಗಮನಿಸಿ ದರೋಡೆ ಮಾಡಿರುವ ಶಂಕೆ. ಮನೆಯ ಯಜಮಾನ ರೇಷನ್ ತರಲು ಹೋಗಿದ್ದ ವೇಳೆ ಘಟನೆ. ನಾಲ್ಕು ದರೋಡೆಕೋರರಿಂದ ನಡೆದಿರುವ ಕೃತ್ಯ. ಒಂದು ತಾಳಿ, ಮೂರು ತೊಲೆ ಓಲೆ, ಆರು ಉಂಗುರ, ಒಂದು ನೆಕ್ಲೆಸ್, ಐವತ್ತೈದು ಸಾವಿರ ಹಣ ದರೋಡೆ ಮಾಡಿರುವ ಕಳ್ಳರು. ತಡರಾತ್ರಿ ಸುಮಾರು ಎಂಟು ಗಂಟೆ ಸಮಯದಲ್ಲಿ ನಡೆದಿರುವ ಘಟನೆ. ಗೋನಿಪಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಘಟನೆ ಸಂಬಂಧ ಪೊಲೀಸರು ಭೇಟಿ ಪ್ರಕರಣ ದಾಖಲಿಸಿಕೊಂಡು ಪರಿಶೀಲನೆ ನಡೆಸುತ್ತಿದ್ದಾರೆ.
ಎಲ್ಲ ಕಿತ್ಕೊಂಡಿದ್ದಾರೆ. ಆ ಜಾಗದಲ್ಲಿ ಕೂತ್ಕೊಂಡಿದ್ದಾರೆ, ಈ ಜಾಗದಲ್ಲಿ ನಾನು ಕೂತ್ಕೊಂಡಿದ್ರೆ ಮಗುನ ಎತ್ಕೊಂಡ್ಬಿಟ್ಟಿದ್ರು. ಮತ್ತೆ ನಮ್ಮ ಅತ್ತೆ ಕಿತ್ಕೊಂಡು ಹಿಂಗ್ ಇಟ್ಕೊಂಡ್ಬಿಟ್ಟಿದ್ರೆ ಮಗು ನನ್ಗೆ ಈಸ್ಕೊ ನೀನ್ ಈಸ್ಕೊ ಅಂತಂದ್ರು. ಮತ್ತೆ ಈಸ್ಕೊಂಡ್ರೆ ಅವ್ರು ನಮ್ಮ ಅತ್ತೆಗೆ ಹಿಂಗ್ ಹೊಡ್ದ್ಬಿಟ್ಟು ಬಿಚ್ಚು. ನನ್ನ ಹೆಸರು ಪವಿತ್ರ. ನಮ್ಮೂರು ಬಂದು ತಾಡ್ಗೋಳ್ ಕ್ರಾಸು, ಭಗವಾನ್ ಬುದ್ಧ ಸ್ಕೂಲ್ ಹತ್ರ ನಾವು ಇರೋದು. ರಾತ್ರಿ ಯಾರೋ ಬಂದು ಕುರಿ ಹತ್ರ ಇದ್ದರು. ನಾಯಿ ಬೊಗಳ್ತಾ ಐತೆ ಅಂತೇಳ್ಬಿಟ್ಟು ನಮ್ಮ ಅತ್ತೆ ಹೋಗಿ ನೋಡೋ ಅಷ್ಟೊತ್ತಿಗೆ ಅವರು ನಮ್ಮ ಅತ್ತೆ ಏನು ಅಂತೇಳ್ಬಿಟ್ಟು ತೆಲುಗಲ್ಲಿ ಬೈಯೋ ಅಷ್ಟೊತ್ತಿಗೆ ಅರ್ಸ್ಕೊಂಡು ಬಂದಿದ್ದಾರೆ. ನಮ್ಮ ಅತ್ತೆನ ಓಡಿಸ್ಕೊಂಡು ನಮ್ಮ ಅತ್ತೆ ಅರ್ಸ್ಕೊಂಡು ಬರೋ ಅಷ್ಟೊತ್ತಿಗೆ ನಾನು ಅಲ್ಲಿ ಬಾಗ್ಲ ಹತ್ರ ಹೋದೆ. ಬಾಗ್ಲ ಹತ್ರ ಹೋಗೋ ಅಷ್ಟೊತ್ತಿಗೆ ಬಾಗಿಲು ಕ್ಲೋಸ್ ಮಾಡ್ತಾ ಇದ್ದಂಗೆ ಓಡಿ ಬಂದು ನುಗ್ಗಿಬಿಟ್ಟಿದ್ದಾರೆ ಬಾಗಿಲನ್ನ. ಬಾಗಿಲು ನುಗ್ಗಿಬಿಟ್ಟು ಮತ್ತೆ ನನಗೆ ಇಲ್ಲಿ ಮಚ್ಚಿಟ್ರು. ನಮ್ಮ ಅತ್ತೆನ ದೊಬ್ಬಿಟ್ಟು ಪಿಸ್ತೂಲ್ ಇಟ್ಟಿದ್ದಾರೆ. ಮತ್ತೆ ಮಗುನ ಎತ್ಕೊಂಡು ಕತ್ತು ಹಿಂಗೆ ಎತ್ತಿ ಇಟ್ಕೊಂಡ್ರು. ನಮ್ಮ ಅತ್ತೆ ಓಡಿ ಬಂದು ಮಗುನ ಕಿತ್ಕೊಂಡ್ರು. ಮತ್ತೆ ಏನು ಒಡವೆಗಳಿದಾವೋ ಬೀರೋ ತೆಗಿ ನಡೀರಿ, ಏನೈತೋ ಕೊಡು ಕೊಡು ಅಂತ ಕೇಳಿದ್ರು. ನಾವು ಕೊಡಲಿಲ್ಲ ಅಂತ ಬಿಟ್ಟು ಜೋರಾಗಿ ಕಿರ್ಚ್ಕೊಂಡಿದ್ದ ತಕ್ಷಣ ಮಚ್ಚನ್ನ ಎತ್ತೆತ್ತಿ ತೋರಿಸ್ತಾಯಿದ್ರು, ಸಾಯಿಸ್ತೀವಿ ಸಾಯಿಸ್ತೀವಿ ಅಂತ. ಮತ್ತೆ ಇಬ್ಬರು ಒಳಗಡೆ ಹೋಗಿ ಬೀರೋಲ್ಲಿ ತೆಗೆದ್ರು. ಇಬ್ಬರು ನಮ್ಮನ್ನು ಇಲ್ಲಿ ಬಂದ್ ಮಾಡ್ಕೊಂಡಿದ್ರು. ಅವ್ರು ಬೀರೋ ಎತ್ಕೊ ಬೀರೋಲ್ಲಿ ಎಲ್ಲ ಎತ್ಕೊಂಬಂದು ಅಲ್ಲಿ ತೆಗ್ದ್ಬಿಟ್ಟು ಅವ್ರಿಗೇನು ಬೇಕೋ ಎತ್ಕೊಂಡು ಮತ್ತೆ ಬಂದು ಮಗುನ ನನ್ನ ಕೈಗೆ ಕೊಟ್ಬಿಟ್ಟು ನಾ ಮತ್ತೆ ನಾ ಹೊಡೆದ್ಬಿಟ್ಟು ನಮ್ಮ ಅತ್ತೆ ಹತ್ರ ಕಿ ತಾಲಿ ಓಲೆ ಕಿತ್ಕೊಂಡು ಇಲ್ಲಿ ಕಬೋರ್ಡ್ ಮುಟ್ಟಿದ್ದಾರೆ. ಅದ್ರಲ್ಲಿ ಬಂದಿಲ್ಲ ಅಂತೇಳ್ಬಿಟ್ಟು ಮತ್ತೆ ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ನನ್ನ ಕಾಲು ಮುಟ್ಬಿಟ್ಟು ಮಗು ಚೆನ್ನಾಗಿ ನೋಡ್ಕೊ ಅಂತೇಳಿ ಲಾಸ್ಟಲ್ಲಿ ಕ್ಲೋಸ್ ಮಾಡೋ ಡೋರ್ ಕ್ಲೋಸ್ ಮಾಡ್ಕೊಂಡು ಹೊರ್ಟೋಗಿದ್ದಾರೆ ಸರ್ ಅವರು.
ಏನೇನು ಹೋಗಿದ್ಯಮ್ಮ?
ಒಡವೆ ನಕ್ಲೀಸು, ಹ್ಯಾಂಗಿಸು ಮತ್ತು ಐವತ್ತೈದು ಸಾವಿರ ಅಮೌಂಟ್ ಹೋಗಿತ್ತು.
ನಿಮ್ಮ ಅತ್ತೆಯವ್ರದ್ದು ಏನೇನು ತೊಗೊಂಡೋಗಿದ್ದೆ?
ನಮ್ಮತ್ತೆ ತಾಲಿ ಓಲೆ ತೊಗೊಂಡೋಗಿದ್ದಾರೆ, ಒಂದು ಉಂಗುರ ತೊಗೊಂಡೋಗಿದ್ದಾರೆ ಸರ್.
ಕುರಿಗಳೇನು ತೊಗೊಂಡೋಗಿಲ್ಲ ನೀವು?
ಹ್ಞೂ ಏನು ಹೋಗಿಲ್ಲ.
ಎಷ್ಟೊತ್ತಲ್ಲಮ್ಮ ಆಗಿದ್ದು ಈ ರೀತಿ ಘಟನೆ?
ಎಂಟೂವರೆಯಲ್ಲಿ ಸರ್, ಎಂಟು ಇಪ್ಪತ್ತರಿಂದ ನಡೆದೈತೆ ಸರ್ ಅದು.
ಯಾರ್ಯಾರಿದ್ರಮ್ಮ ಮನೆಯಲ್ಲಿ?
ನಾನು, ನಮ್ಮ ಅತ್ತೆ, ನನ್ನ ಮಗು ಇದ್ವಿ ಸರ್.
ಗಂಡಸ್ರು ಇರಲಿಲ್ಲ ನಿಮ್ಮ ಮನೆಯಲ್ಲಿ?
ಯಾರೂ ಇದ್ದಿಲ್ಲ.
ಎಲ್ಲಿರೋದಮ್ಮ ಅವರೆಲ್ಲ?
ನಮ್ಮ ಮನೆ ತಾಡ್ಗಲ್ ಕ್ರಾಸ್.
ಅಲ್ಲಲ್ಲ, ಗಂಡಸರು ನಿಮ್ಮ ಮನೆಯವರು ಎಲ್ಲಿರೋದು ಅವರು?
ಅವ್ರು ಬೆಂಗಳೂರಲ್ಲಿದ್ದರು. ನಮ್ಮ ಮಾವ ಬಂದ್ಬಿಟ್ಟು ಊರಲ್ಲಿ ಹೋಗಿದ್ರು.
ಏನಕ್ಕಮ್ಮ ಊರಿಗೆ ಹೋಗಿದ್ದು?
ಅದೇ ರೇಷನಿಗೆ ತಂದ್ಕೊಡ್ಬೇಕು ಅಂತ ಊರೊಳಗಡೆ ಹೋಗಿದ್ರು. ಆರು ಮುಕ್ಕಾಲಲ್ಲಿ ಅವ್ರು ಹೋಗಿರೋರು, ಬಂದಿರಲಿಲ್ಲ, ಲೇಟಾಗಿ ಬಂದರು ಅವರು. ಎಲ್ಲ ಆಗೋದ್ಮೇಲೆ ಬಂದಿದ್ದಾರೆ ಸರ್ ಅವರು.
ನಿಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾರೆ?
C N C operator.